ಅಯ್ಯೋ, ನಾಯಿ ನಾಯಿ ಬಂತು. ಅಯ್ಯೋ ಹಿಡ್ಕರಿ, ಅಯ್ಯೋ ಅಯ್ಯೋ ಹಿಡ್ಕರಿ, ನಾಯಿ ಕಡಿತೈತಿ. ಅಯ್ಯೋ.
ಗಂಗ್ಯಾ, ಏ ಗಂಗ್ಯಾ, ಗಂಗ್ಯಾ, ಲೇ ಗಂಗ್ಯಾ, ಗಂಗ್ಯಾ, ಬಾ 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 ಬಾ.
ಹಾ ಬಾರ್ಪಾ.
ಎಲ್ಲಿ ನಿಮ್ಮ ಸಾಹುಕಾರ ಬೆಳಿ ಭಾರಿ ಬೆಳೆದೈತಲ್ಲ.
ಬೆಳೆ ಏನೋ ಚಲೋತ್ನ ಬೆಳೆದೈತ್ ಬಿಡ, ಆದ್ರ ಇದ್ರ ಲಾಭ ಎಲ್ಲ ಅವ್ರಿಗೆ ಹೊಕ್ಕತಿ, ನಮಗ್ ಕೂಲಿನೂ ಸರಿತ್ನ ಸಿಗುವಲ್ದ.
ನೀ ಹೇಳೋದು ಬರೋಬ್ಬರಿ ಐತಿ.
ಹಾ
ಅಂದಂಗ ಸುದ್ದಿ ಗೊರ್ತೈತಿಲ್ಲ ನಿನಗ?
ಏನ?
ಬರ್ಮ್ಯಾಗ ನಾಯಿ ಕಡ್ದೈತ್ಲಿ.
ಯಾವಾಗ? ಎಲ್ಲೆ?
ಮೂಲಿ ಮನೆ ಮಲ್ಲವನ್ ನಾಯಿ ಅವ್ರ ಮನೆ ಮುಂದೆ.
ಹೌದಾ? ಯಾಕ ಏನ್ ಮಾಡಕ್ ಹೋಗಿದ್ದೀವ?
ಅವ ಏನು ಮಾಡ್ಲಿಲ್ಲ, ಸುಮ್ಮನೆ ಮಲ್ಕೊಂಡಿದ್ ನಾಯಿಗೆ ಕಲ್ಲು ತಗೊಂಡು ರೊಯ್ ಅಂತ ಬಿಟ್ನ. ಸುಮ್ಮನೆ ಇದ್ದಿತ್ತ ಮಗಂದು ರೊಯ್ ಅಂತ ಬಂದಿದ್ದ, ಕಬಕ್ಕನ ರಂಡೆ ಹಿಡಿತ್ ನೋಡಿ.
ಸತ್ತ ಹಂಗಾರ ಬರ್ಮೆ ಹಂಗಾರ.
ನಾಯಿ ಕಡಿದ್ರ ಸಾಯ್ತಾರನ?
ಹಾ ಮತ್ತ ನಾಯಿ ನಂಜು ಭಾಳ ಡೇಂಜರ್ ಅದ.
ಹಂಗಾರ ಅವ್ರ ಮನೆಗೆ ಹೋಗಿ ಬಂದ್ಬಿಡು ನಾನು.
ಹಂಗ ಹೋಗಣ.
ಮತ್ತ ಇನ್ಹ್ಯಾಂಗ ಹೋಗಪ್ಪ?
ಹಾಲು, ಹಣ್ಣು, ಬ್ರೆಡ್, ಬಿಸ್ಕಿಟ್ ಇವನ್ನೆಲ್ಲ ತಗೊಂಡು ಹೋಗೋಣ.
ಏ ಇವನ್ನೆಲ್ಲ ಒಯ್ಯಾಕ ಅವ ಏನ ಜಟಿಗೆ ಬಿದ್ದಾನ?
ಶರಣ್ರಪ್ಪ, ಇಬ್ರಿಗೂ ಶರಣು.
ನಾವು ಶರಣ ಅಂದ್ವಿ.
ನಾವು ಶರಣ ಅಂದ್ವಿ.
ಏನ್ರಪ್ಪ ಆರಾಮ್ ಅದಿರಿ ಇಲ್ಲೋ?
ಅಲ್ಲಿ ಹನ್ನೆರಡನೇ ಶತಮಾನದಾಗ ಹುಟ್ಟಿ ಬಂದಿ ನೀನು.
ಯಾಕ?
ಮತ್ತ ಹಾಯ್ ಬಾಯ್ ಅನ್ನೋ ಕಾಲದಾಗ ಶರಣ್ರಿಪ್ಪ ಅನ್ನಕತ್ತಿ.
ಅವಾಗ ನಾವು ಧಾರ್ಮಿಕ ಸಂಸ್ಕೃತಿ ಬಿಂಬ್ಸಾಕತ್ತಿದ್ವು, ಇವಾಗ ನಾವು ವಿದೇಶಿ ಸಂಸ್ಕೃತಿ ಬಿಂಬ್ಸಾಕ್ ಹೊಂಟಾವು.
ಅಂದಂಗ ಸುದ್ದಿ ಗೊತ್ತೈತೆ ನಿನಗೆ?
ಯಾವ ಸುದ್ದಿ? ಏನ್ ಸುದ್ದಿ?
ನಾಯಿ ಕಡ್ದ ಸುದ್ದಿ.
ನಿಮ್ಮ ಜಗಲಿ ದೋಸ್ತ್ ಬರ್ಮ್ಯಾಗ ನಾಯಿ ಕಡ್ದೈತಿ.
ಸತ್ನಲೆ ಬರ್ಮೆ ಹಂಗಾರ. ನಾಯಿ ಕಡದ್ರ ಹಂಗ ಸಾಯಂಗಿಲ್ಲಂತ, ನಾಯಿ ಹಂಗ ಕೂಗಿ ಕೂಗಿ ಸಾಯ್ತಾನಂತ. ಇದನ್ನ ನಾನು ಕೇಳಿದ್ದೆ.
ಹಂಗಂದ್ರ ಅವ ಸಾಯುದ್ರೊಳಗ ಅವ್ರ ಮನಿಗ್ ಹೋಗಿ ಬಂದ್ಬಿಡು ನಡ್ರಿ.
ಇದು ನಾಯಿ ನಂಜು ಫುಲ್ ಡೇಂಜರ್ ಅಂತ. ಅದಕ್ಕ ಡಾಕ್ಟರ್ ಹತ್ರ ಹೋಗಿ ಸ್ವಲ್ಪ ಔಷಧಿ ಗಿಷ್ಧಿ ಕೊಡಿಸಿ ಬರೋಣ ಬರ್ರಿ ಹಂಗಾರ.
ಏ ಹಂಗಾರ ನಾನು ಸ್ವಲ್ಪ ಕುರಿಗೆ ಮೇವ್ ಕಟ್ಟದೈತೆ, ಅದಕ್ಕ ನೀವು ಹೋಗಿ ಬರ್ರಿ.
ನಾವು ಹೋಗತ್ತ.
ಹಾ.
ಬಾ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಅಣ್ಣ.
ಊಟ ಆಯ್ತ್ರಿ?
ಊಟ ಆಯ್ತಪ್ಪ. ಏನ್ ಭಾಳ ದಿವ್ಸಕ್ಕೆ ಬಂದಲ್ಲೋ ಮರ ಮನೆಗೆ?
ಯಾಕ ಭಾಳ ತಾತು ನೀವು ನಿದ್ದೆ ಮಾಡಲಿಲ್ಲ?
ಏನಿಲ್ಲಪ್ಪ, ಮಗಗ್ ನಾಯಿ ಕಡ್ದೈತೆ, ಆ ಚಿಂತ್ಯಾಗ ಬಂದು ಹೊರಗೆ ಅಡ್ಕೆಲೆ ಹಾಕೊಳ್ಳೋಣ ಅಂತ ಹೇಳಿ ಕುಂತಿದ್ನಿ ಮರಾಯ.
ಅದಕ್ಕೆ ಹುಚ್ಚುಚ್ಚರಂಗೆ ಮಾತಾಡ್ತಾನ ಮಾತಾಡ್ತಾನೆ ರೀ.
ಹೌದಪ್ಪ ಹೌದು, ಹಂಗಾಗಿರೋದು.
ನಾಯಿ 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 ಬಂತು, ನಾಯಿ ನಾಯಿ ಬಂತಪ್ಪ, ನಾಯಿ ಬಂತು, ನಾಯಿ ಬಂತು, ನಾಯಿ ಬಂತು, ನಾಯಿ ನಾಯಿ ಬಂತು, ನಾಯಿ ಬಂತು.
ಏನದ ನಾವು ನಾಯಿ ಸಲುವಾಗಿ ಏನು
ಒಳಗೋಗ್ರಿ, ಒಳಗೋಗ್ರಿ, ಕಡಿತೈತಿ. ಒಳಗೋಗ್ರಿ, ಒಳಗೋಗ್ರಿ, ಕಡಿತೈತಿ ನಾಯಿ, ನಾಯಿ ನಾಯಿ ಬಂತು.
ಇರ್ಲಿ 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 ಇರ್ಲಿಯಪ್ಪ, ನಾಯಿ ಕಳಿಸ್ತೀವಿ ನಾವು. ನೀ ನಡಿ ಮನೆ ನಡಿ, ನೀ ನೀ ನಡಿ ಮನೆ.
ಕಳಿಸ್ತೀಯ ಹಂಗಾರ?
ಹಾ ನಾ ಕಳಿಸ್ತೀನಿ ನಡಿ, ನೀ ನೀ ನಡಿ ಮನೆಗೆ ನಡಿ, ನೀ ಮನೆಗೆ ನಡಿ. ಯಪ್ಪ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ ರೋ ಮರ, ನನ್ನ ಮಗಗ ನಾಯಿ ಕಡದ ಮೇಲೆ ಹಿಂಗೆ ಹುಚ್ಚುಚ್ಚನಂಗೆ ಆಡಾಕತ್ತಾನ. ದಯವಿಟ್ಟು ಕೈ ಮುಗಿದು ನಿಮಗೂ ಕೇಳ್ಕೊಂತೇನ್ರಪ್ಪ, ಒಳಗೆ ಹೋಗ್ರಿಪ್ಪ, ಮನೆಗೆ ಹೋಗ್ರಿ. ಯಪ್ಪ ನೀವು ಹೋಗ್ರಪ್ಪ ಮನೆಗೆ, ನೀವು ಹೋಗ್ರಿ, ಹೋಗ್ರಿ ಇರ್ಲಿ ಹೋಗ್ರಪ್ಪ, ಹೋಗ್ರಿ ಹೋಗ್ರಿ.
ಹೋಗ್ರಪ್ಪ ಹೋಗ್ರಿ.
ಭರ್ಮ್ಯಾ, ಏ ಭರ್ಮ್ಯಾ,
ನಾಯಿ ಕಡಿದ್ರ ಕಿವಿ ಮಂದ್ ಹಾಕವನ ಅನ್ನಿಸ್ತೈತ್ಲಿ.
ಅದಕ್ಕೇನ್ ಸಂಬಂಧ ಇಲ್ಲ ಲೇ, ಮತ್ ಹಿಂಗೆ ಅಂದಿ ಮಗನ.
ಬಂತಡ್ರಿ.
ಓ ತ- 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 ಕೈ ತೆಗಿಲೇ ಮರೆ, ಅದ್ನ್ಯಾಕ ಅಲ್ಲೇ ಇಟ್ಕೊಂಡ ಓಡಾಡಕತಿ?
ಅದು ರೌ ನಾಯಿ ಕಡ್ದಾಗಿಂದ ಈ ರೊಂಡಿ ಮ್ಯಾಗಿನ ಕೈ ತಪ್ಪಿಲ್ಲ ಲೇ.
ಹಾ,
ಹಗಲೆಲ್ಲ ಕೈ ಇಟ್ಕೋಬೇಡ್ಲೆ, ಉಗುರು ನಡೆಸ್ಕೊಂಡ ನಾಂಜಾದೈತ ಮಗನ.
ಬರ್ಲೆ ಕುಂದ್ರು ಬರ್ರಿ.
ನಾವು ಕುಂದ್ರಾಕ್ ಬಂದಿಲ್ಲಲೇ, ನಾಯಿ ಹೆಂಗ್ ಕಡಿತ ಅದನ್ನ ಹೇಳಲಿ.
ಬಾಯಿಂದ.
ಬಾಯಿಂದ
ಬಾಯಿಂದ ಅಲ್ದ ಇನ್ನೇನ ಮೂಗ್ಲಿಂದ ಕಡಿತೈತಲ್ಲ.
ಅಲ್ಲೇ ಮತ್ತವ ಹೆಂಗ್ ಕಡಿತಂದ್ರ ಏನ್ ಹೇಳ್ಬೇಕ್ಲಿ ಅವ?
ಲೇ, ಆ ನಾಯಿ ಕಡಿಯಕ್ಕೂ ಒಂದ್ ಕಾರಣ ಐತಿ. ನನಗ ಯಾಕಾರ ಇತ್ತಿತ್ಲಾಗ ನಾಯಿ ಹೊಡ್ಯಾ ಹುಚ್ಚ ಬಂತ ಏನಪ್ಪ. ನಾಯಿ ಕಾಣತ್ಲೆ ಕೌಲ್ ತಗೊಂಡ್ ರೆವ್ವನ ಒಗಿತಿದ್ದ, ಅದು ಕುಯ್ ಕುಯ್ ಅಂತ ಓಡೋಗೋದ್ ನೋಡಿ ಖುಷಿ ಪಡ್ತಿದ್ದೆ.
ಈಗ ಹೆಂಗ ಮಗನ ಖುಷಿ ಪಡೋದು?
ನಾಯಿ ನಂಜು ಬಲು ಅಪಾಯ ಮಗನ.
ಅಪಾಯ ಅಂತೇಳಿ ಎಲ್ಲರೂ ಹೇಳ್ತಾರ. ಒಂದ್ ವೇಳೆ ಏನಾರ ಆಗಿ ನಾ ಸತ್ತು ಹೋದ್ರೆ ಹೆಂಗ?
ಸತ್ರ ಸತ್ಯ ಮಗನ, ನೀನರ ಏನ ಕ್ರೀಡಾಕೂಟಕ್ಕೆ ಹೋಗಿ ಚಾಂಪಿಯನ್ಶಿಪ್ ತರೋದೈತಿ?
ಹೋಗ್ಲಿ ಬಿಡಲೆ, ನೀ ಯಾಕೆ ನಾಯಿ ಹೊಡಕ್ ಹೋಗಿದ್ದಪ್ಪ ಮಗನ?
ಇತ್ತಲ್ಲಪ್ಪ ಅದು ಒಂದ್ ಚಟ, ನಾಯಿ ಹೊಡ್ಯೋದು. ಅದ್ ಹೆಂಗ್ ಬಿಡೋದಾಕತಿ?
ಹ್ಮ್, ಹೊಡಿ ಮಗನ ಹೊಡಿ. ಅದು ಇನ್ನೊಂದ್ ಬಂದು ಇನ್ನೊಂದ್ ರೊಂಡಿಗೆ ಹಿಡಿತೈತೆ, ಅವಾಗ ಅದು ಒಂದ್ ರೊಂಡಿಗ್ ಮ್ಯಾಗ ಕೈ ಇಟ್ಕೊಂಡು ಯಪ್ಪ ಯವ್ವ ಅಂತಂದೇಳಿ ಓಡಾಡುವಂತಿ.
ಭೂಮಿ ಮೇಲೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಬಿದ್ದಾವ. ಈ ಡೈನೋಸಾರ್ ಕಡಿಲಿ ಕಡಿಲಿ, ಹುಲಿ ಕಡಿಲಿ, ಇಲಿ ಕಡಿಲಿ, ಹೆಗ್ಗಣ ಕಡಿಲಿ, ಮುಂಗ್ಲಿ ಕಡಿಲಿ. ಆದ್ರ ಈ ನಾಯಿ ಕಡಿಬಾರ್ದಪ್ಪ. ಒಂದ ಸುಮ್ನೆ ಚಟ ಚಟ ಅಂತ ಹೊಡ್ಯಾಕತೈತಿ.
ನೋಡು ಮಗನ ಹೆಂಗೈತ್ ನಾಯಿ ಹೊಡಿ ಚಟ. ಮೂಕ್ ಪ್ರಾಣಿಗೆ ಹೊಡಿಬೇಡ ಅಂದ್ರ ನೀ ಎಲ್ಲಿ ಕೇಳ್ದಿ? ಅನುಭವಿಸು ಮಗನ. ನಾಯಿ ನಂಜು ಬಾಳ ನಂಜು. ಹಿಂಗ ಆತು ಅಂದ್ರ ನೀನು ನಂಜ್ ಹತ್ತಿ ಸತ್ ಹೊಕ್ಕಿದಿ, ನೀ ಉಳಿಯೋದಿಲ್ಲ. ನಾಯಿ ಹಂಗ ಕೂಗಿ ಕೂಗಿ ಸತ್ ಹೊಕ್ಕಿದಿ. ದೌಡ್ ಮಾಡಿ ದವಾಖಾನಿಗೆ ತೋರಿಸಿ ನಂಜ್ ಇಳಿಸ್ಕೋ.
ಲೇ ಗಂಗ್ಯಾ, ದವಾಖಾನಿ ಗಿವಾಖಾನಿ ಏನು ಬ್ಯಾಡಲೇ. ನಮ್ಮ ಓಣಿ ಒಳಗ ಗುಂಡ ಕಜ್ಜೆ ಅಂತ ಒಬ್ಬಾಕಿ ಬ್ರಾಹ್ಮಣರ ಮುದುಕಿ ಅದಾಳಲ್ಲ, ಸುಮಾರು ಒಂದ್ ಅರವತ್ತೆಪ್ಪತ್ತು ವರ್ಷ ಇರ್ಬೇಕಪ್ಪ. ಯಾವ್ದಾರ ಪ್ರಾಣಿ ಕಡಿಲಿಲೇ ನಂಜಿನ ಔಷಧ ಕೊಡ್ತಾಳ ಆಕಿ. ಯಾವ್ದಾರ ಪ್ರಾಣಿ ಕಡಿಲಿ ಗೌಟಿ ಔಷಧ ಕೊಡ್ತಾಳ. ಎರಡು ದಿನದಾಗ ನಂಜ ಇಳಿತೈತ್ಲೆ, ಹತ್ತು ಪೊಸ ತಗೊಳದಲ್ಲಿ ಆಕಿ. ಹ್ಮ್,
ಹೌದಾ? ಹಂಗಾರ ಎಲ್ಲಿ ಬರ್ತೈತಿ ಅವ್ರ ಮನಿ ಹೇಳ, ಹೋಗನ್ ನಡ್ರಿ.
ರಾಘವೇಂದ್ರ ಸ್ವಾಮಿ ಮಠದ ಹಿಂದ ಗುಂಡಕಜ್ಜಿ ಮನೆ ಆಯ್ತಾ, ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಹೌದು, ಈ ಗೌಟಿ ಔಷಧನ ಎದ್ರ ಕೊಡ್ತಾರ? ನೀರ್ನ್ಯಾಗ ಕೊಡ್ತಾರೋ, ಚಾದಾಗ ಕೊಡ್ತಾರ, ಹಾಲ್ನ್ಯಾಗ ಕೊಡ್ತಾರ?
ನನಗೂ ಗೊತ್ತಿಲ್ಲ, ಅಲ್ಲಿ ಹೋಗಿ ಕೇಳೋಣ ಬರ್ರಿ.
ದೌಡ್ ಕೇಳ್ಕೊಂಬರ್ಲಿ, ಮತ್ತ ನನ್ ಜೇರ್ಗಿರಿತ್ತು.
ಅದಕ್ಯಾಕೆ ಹಂಗ್ ಮಾಡ್ತಿಲಿ? ನಾವೆಲ್ಲ ಹೋಗಿ ಕೇಳ್ಕೊಂಡ್ ಬರ್ತೇವಿ, ನೀನ್ ಇಲ್ಲೇ ಇರ, ನಾವ್ ಹೋಗೋಣನ್ಪ.
ಹಾ ನಡಿಲೆ ಹೋಗೋಣ.
ನಡಿ.
ದೌಡ್ ಬರ್ಲಿ, ಮತ್ತ ನನ್ ಜೇರ್ಗಿರಿತ್ತು.
ಗಂಗ್ಯಾ, ಏ ಗಂಗ್ಯಾ, ಏ ತಡಿಯೋ ಮಾರಾಯ, ನಾನು ಬರ್ತಿದ್ದೆ.
ಯಾಕ ಅಲ್ಲಿ ಲೇ ಸಂಗ್ಯಾ, ಆ ಬರ್ಮಾನ ಸ್ಥಿತಿ ನೋಡ್ಲಾರಪ್ಪ.
ಹ್ಮ್
ಅಂದಂಗ ಆ ಗುಂಡ ಕಜ್ಜಿ ಮನಿ ಅಂದಲ್ಲ, ಆ ಗುಂಡ ಕಜ್ಜಿ ಮನಿ ಕರ್ಕೊಂಡು ಹೋಗಿ ಹಂಗ ಗೌಟಿ ಔಷಧ ಕೊಡ್ಸಿದ್ರೆ ಹೆಂಗ?
ಹಾ ಹಾ ಬೇಷಕತ್ ನೋಡ, ಹೊಟ್ಟಿ ಒಳಗ ಗಾವಟಿ ಔಷಧಿ ಕೊಟ್ರ ಅಂದ್ರ ನಂಜು ದೌಡ್ ಇಳಿತೈತಿ. ನಾಳೆ ಕರ್ಕೊಂಡು ಹೋಗುಣ.
ಏ ನಾಳೆ ಯಾಕ, ಇವತ್ತ ಗುಂಡ ಕಜ್ಜಿ ಮನಿ ಕರ್ಕೊಂಡು ಹೋಗಿ ನಡೆಯಲ್ಲ.
ಹಾ ನಡಿ ಹೋಗೋಣ.
ನಮಸ್ಕಾರ ಅಮ್ಮರ.
ನಮಸ್ಕಾರ ರೀ.
ಇಲ್ಲಿ ಗುಂಡಜ್ಜಿ ಮನೆ ಎಲ್ಲಿ ಬರ್ತೈತ್ರಿ ಅಮ್ಮರ?
ಗುಂಡಜ್ಜಿ ಅವ್ರೆ, ಯಾಕ್ರಿ?